ನಿಮ್ಮ ಸಂಬಂಧಿಕರು ನಿಮ್ಮ ಕರ್ಮ, ಒಂದು ಆಧ್ಯಾತ್ಮಿಕ ಸತ್ಯ. ನೀವು ಎಂದಾದರೂ ಯೋಚಿಸಿದ್ದೀರಾ, ಇದೇ ವ್ಯಕ್ತಿ ನನ್ನ ಜೀವನದಲ್ಲಿ ಸಂಬಂಧಿಕರಾಗಿ ಯಾಕೆ ಬಂದರು ಎಂದು? ನೀವು ಎಂದಾದರೂ ಯೋಚಿಸಿದ್ದೀರಾ, ಇದೇ ಸಂಬಂಧಿಕರು ಯಾಕೆ, ಈ ವಿಶೇಷ ಆತ್ಮವೇ ನನ್ನ ಜೀವನದಲ್ಲಿ ಯಾಕೆ ಬಂದಿತು ಎಂದು? ಇದು ಕೇವಲ ಆಕಸ್ಮಿಕವೇ ಅಥವಾ ಇದರ ಹಿಂದೆ ಯಾವುದಾದರೂ ದೈವಿಕ ಕಾರಣವಿದೆಯೇ? ಕೋಟ್ಯಂತರ ಆತ್ಮಗಳಲ್ಲಿ ಇದೇ ನಿರ್ದಿಷ್ಟ ಆತ್ಮ ನಿಮ್ಮ ಸಂಬಂಧಿಕರಾಗಿ ನಿಮ್ಮ ಬಳಿ ಏಕೆ ಬಂದಿತು? ಇದು ಆಕಸ್ಮಿಕವಲ್ಲ. ಇದರ ಹಿಂದಿನ ಮೂರು ಮುಖ್ಯ ಕರ್ಮದ ಕಾರಣಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸುತ್ತೇನೆ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಪ್ರಾಚೀನ ಗ್ರಂಥಗಳು ಪ್ರಕಾರ ನಾವು ಭೇಟಿಯಾಗುವ ಆತ್ಮಗಳು, ವಿಶೇಷವಾಗಿ ನಮ್ಮ ಸಂಬಂಧಿಕರಾಗಿ ಬರುವವರು, ಎಂದಿಗೂ ಆಕಸ್ಮಿಕವಲ್ಲ. ಅವರು ತುಂಬಾ ಆಳವಾದ ಒಂದು ಮಾತನ್ನು ಹೇಳಿದರು: ನಿಮ್ಮ ಸಂಬಂಧಿಕರು ನಿಮ್ಮ ಕರ್ಮವೇ ಆಗಿದ್ದಾರೆ. ಈ ಸರಳ ಮಾತುಗಳಲ್ಲಿ ಪ್ರೀತಿ, ಸತ್ಯ ಮತ್ತು ನಮ್ಮನ್ನು ನಾವು ಅರಿಯಲು ಒಂದು ಆಹ್ವಾನವಿದೆ. ಹಾಗಾದರೆ ಸಂಬಂಧಿಕರು ನಮ್ಮ ಕರ್ಮ ಎಂದರೆ ಏನು? ನಾವು ಯಾವುದಕ್ಕಾದರೂ ಬೆಲೆ ತೆರುತ್ತಿದ್ದೇವೆಯೇ? ಇದು ಆಶೀರ್ವಾದವೇ? ಅಥವಾ ಇದಕ್ಕೂ ಮಿಗಿಲಾದ ದೈವಿಕ ಸತ್ಯವೇನಾದರೂ ಇದೆಯೇ? ಬನ್ನಿ, ಈ ಬೋಧನೆಯ ಆಳವನ್ನು ಅರ್ಥಮಾಡಿಕೊಳ್ಳೋಣ. ಕರ್ಮವೆಂದರೆ ನಿಜವಾಗಿ ಏನು? ಕರ್ಮ ಎಂಬ ಪದ ಕೇಳಿದ ತಕ್ಷಣ ಜನ ಅದೊಂದು ಶಿಕ್ಷೆ ಎಂದು ಭಾವಿಸುತ್ತಾರೆ. ಆದರೆ ಅದು ನಿಜವಲ್ಲ. ಕರ್ಮವೆಂದರೆ ಪ್ರತಿಕಾರ ಅಥವಾ ನೋವಲ್ಲ. ಕರ್ಮವೆಂದರೆ ಕೇವಲ ಕಾರಣ ಮತ್ತು ಪರಿಣಾಮದ ನಿಯಮ. ನಾವು ಮಾಡುವ ಪ್ರತಿಯೊಂದು ಕೆಲಸ, ಆಡುವ ಪ್ರತಿಯೊಂದು ಮಾತು ಒಂದು ಶಕ್ತಿಯನ್ನು ಸೃಷ್ಟಿಸುತ್ತದೆ. ಆ ಶಕ್ತಿ ಯಾವುದಾದರೊಂದು ರೂಪದಲ್ಲಿ ನಮಗೆ ಬಂದೇ ಬರುತ್ತದೆ. ಇದು ಶಿಕ್ಷೆಯಲ್ಲ, ಇದೊಂದು ಶಿಕ್ಷಣ. ಶಾಲೆಗೆ ಹೋಗಿ ಪಾಠ ಕಲಿಯುವಂತೆ ನಮ್ಮ ಆತ್ಮವು ಜೀವನದಲ್ಲಿ ಅನುಭವಗಳ ಮೂಲಕ ಪಾಠ ಕಲಿಯುತ್ತದೆ. ಕರ್ಮವು ನಮಗೆ ಬೆಳೆಯಲು ಬೇಕಾದ ಸರಿಯಾದ ಜನರನ್ನು ಮತ್ತು ಸಂದರ್ಭಗಳನ್ನು ನಮ್ಮ ಜೀವನಕ್ಕೆ ತರುತ್ತದೆ. ಇವುಗಳಲ್ಲಿ ಕುಟುಂಬದ ಸಂಬಂಧಗಳೇ ಅತ್ಯಂತ ಶಕ್ತಿಯುತವಾದ ಕರ್ಮದ ಸಂಬಂಧ. ನಿಮ್ಮ ಸಂಬಂಧಿಕರು ನಿಮ್ಮ ಜೀವನಕ್ಕೆ ಬಂದಾಗ ಅದು ನಿಮ್ಮ ಕರ್ಮದ ಕಥೆಯ ಒಂದು ಭಾಗವನ್ನು ಹೊತ್ತು ತರುತ್ತದೆ. ಇದೇ ಆತ್ಮ ಏಕೆ ನಿಮ್ಮ ಸಂಬಂಧಿಕರಾದರು? ವಿಶ್ವದಲ್ಲಿ ಕೋಟ್ಯಾಂತರ ಆತ್ಮಗಳಿವೆ. ಹಾಗಿದ್ದ ಮೇಲೆ ಇದೇ ನಿರ್ದಿಷ್ಟ ಆತ್ಮ ನಿಮ್ಮ ಮನೆಗೆ, ನಿಮ್ಮ ಜೀವನಕ್ಕೆ ಸಂಬಂಧಿಕರಾಗಿ ಏಕೆ ಬಂದಿತು? ಸತ್ಯವೇನೆಂದರೆ, ದೈವಿಕ ಯೋಜನೆಯಲ್ಲಿ ಯಾವುದೂ ಆಕಸ್ಮಿಕವಲ್ಲ. ನಿಮ್ಮ ಸಂಬಂಧಿಕರಾಗಿ ಬಂದಿರುವ ಆತ್ಮದ ಜೊತೆ ನಿಮಗೆ ಹಿಂದಿನ ಜನ್ಮಗಳ ಸಂಬಂಧವಿರುತ್ತದೆ.
ಅವರು ನಿಮ್ಮ ತಂದೆ, ತಾಯಿ, ಸ್ನೇಹಿತರು, ಸಂಗಾತಿ ಅಥವಾ ನಿಮಗೆ ನೋವು ಕೊಟ್ಟವರೂ ಆಗಿರಬಹುದು. ಈ ಜನ್ಮದಲ್ಲಿ ಬೇರೆ ರೂಪದಲ್ಲಿ, ಬೇರೆ ಪಾತ್ರದಲ್ಲಿ ಬಂದಿದ್ದಾರೆ. ಆದರೆ ಹಳೆಯ ಸಂಬಂಧ ಹಾಗೆಯೇ ಉಳಿದಿದೆ. ಕೆಲವು ಸಂಬಂಧಿಕರು ನಿಮ್ಮ ಪ್ರೀತಿಯನ್ನು ಹಿಂದಿರುಗಿಸಲು ಬರುತ್ತಾರೆ, ಕೆಲವರು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಲು ಬರುತ್ತಾರೆ, ಕೆಲವರು ನೀವು ಮಾಡಿದ ಸಹಾಯವನ್ನು ತೀರಿಸಲು ಬರುತ್ತಾರೆ, ಇನ್ನು ಕೆಲವರು ನೀವು ಇನ್ನಷ್ಟು ಬೆಳೆಯಲಿ ಎಂದು ನಿಮಗೆ ಸವಾಲು ಹಾಕಲು ಬರುತ್ತಾರೆ. ಅವರ ಪಾತ್ರ ಯಾವುದೇ ಇರಲಿ, ಅವರ ಆಗಮನಕ್ಕೆ ಒಂದು ಅರ್ಥವಿದೆ. ಸಂಬಂಧಿಕರು ಕೂಡ ನಮ್ಮ ಗುರು. ನಾವು ನಮ್ಮ ಸಂಬಂಧಿಕರಿಗೆ ಕಲಿಸುತ್ತೇವೆ, ಮಾರ್ಗದರ್ಶನ ನೀಡುತ್ತೇವೆ ಎಂದು ನಾವು ಭಾವಿಸುತ್ತೇವೆ. ಅದು ನಿಜ. ಆದರೆ ಸತ್ಯದ ಇನ್ನೊಂದು ಭಾಗವೆಂದರೆ ನಿಮ್ಮ ಸಂಬಂಧಿಕರು ನಿಮಗೂ ಕಲಿಸಲು ಬಂದಿದ್ದಾರೆ. ಸಂಬಂಧಿಕರಾಗಿರುವುದು ಎರಡು ಆತ್ಮಗಳ ನಡುವಿನ ಒಂದು ಪವಿತ್ರ ವಿನಿಮಯ. ನಿಮ್ಮ ಸಂಬಂಧಿಕರ ಗುಣಗಳು, ಅವರ ಹಠ, ಅವರ ಮುಗ್ಧತೆ, ಅವರ ಸವಾಲುಗಳು, ಇವೆಲ್ಲವೂ ನಿಮ್ಮ ಒಳಗಿನ ಯಾವುದನ್ನು ಪ್ರತಿಬಿಂಬಿಸುತ್ತವೆ. ನಿಮ್ಮ ಸಂಬಂಧಿಕರು ನಿಮಗ ಕನ್ನಡಿಯಂತೆ. ಪ್ರಾಚೀನ ಗ್ರಂಥಗಳು ಪ್ರಕಾರ ನಿಮ್ಮ ಸಂಬಂಧಿಕರು ನಿಮ್ಮ ಸ್ವತ್ತಲ್ಲ. ನೀವು ಕೇವಲ ಸ್ವಲ್ಪ ಕಾಲದವರೆಗೆ ಅವರ ಜೊತೆಗಿರುವವರು. ಇದರ ಅರ್ಥ ಅವರ ಬದುಕನ್ನು ನೀವು ನಿಯಂತ್ರಿಸಬಾರದು, ಬದಲಾಗಿ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು. ಕೇವಲ ನನ್ನ ಸಂಬಂಧಿಕರಿಗೆ ನಾನೇನು ಕಲಿಸಲಿ ಎಂದು ಕೇಳಬೇಡಿ. ಬದಲಾಗಿ ನನ್ನ ಸಂಬಂಧಿಕರು ನನಗೆ ಏನು ಕಲಿಸಲು ಬಂದಿದ್ದಾರೆ ಎಂದೂ ಕೇಳಿ. ಕೆಲವೊಮ್ಮೆ ಸಂಬಂಧಿಕರ ನಡುವಿನ ಸಂಬಂಧದಲ್ಲಿ ಘರ್ಷಣೆ, ನೋವು ಇರುತ್ತದೆ. ಇದು ಯಾಕೆ ಇಷ್ಟು ಕಷ್ಟ ಎಂದು ನಿಮಗೆ ಅನಿಸಬಹುದು. ಇದಕ್ಕೆ ಕಾರಣ ಹಿಂದಿನ ಜನ್ಮಗಳಿಂದ ಬಂದಿರುವ ಕರ್ಮದ ಗಂಟು. ಹಾಗಾದರೆ ಏನು ಮಾಡಬೇಕು? ಕೋಪ, ಶಿಕ್ಷೆ ಅಥವಾ ಬೇಸರದಿಂದ ಪ್ರತಿಕ್ರಿಯಿಸುವುದೇ? ಖಂಡಿತ ಇಲ್ಲ. ನಾವು ಅರಿವಿನಿಂದ ಪ್ರತಿಕ್ರಿಯಿಸಬೇಕು. ಹಳೆಯ ಕರ್ಮವನ್ನು ಇಂದಿನ ನಮ್ಮ ಒಳ್ಳೆಯ ಕೆಲಸಗಳಿಂದ ಬದಲಾಯಿಸಬಹುದು. ಪ್ರತಿಕ್ರಿಯಿಸುವ ಬದಲು ಒಂದು ಕ್ಷಣ ನಿಂತು, ಉಸಿರಾಡಿ, ಅರ್ಥ ಮಾಡಿಕೊಂಡು ಮಾತನಾಡಿ. ಕೋಪ ಬಂದರೆ ಮೌನವಾಗಿರಲು ಪ್ರಯತ್ನಿಸಿ. ತೀರ್ಪು ನೀಡುವ ಬದಲು ಸಹಾನುಭೂತಿ ತೋರಿಸಿ. ಭಯವಾದಾಗ ಪ್ರೀತಿಯನ್ನು ಆಯ್ಕೆ ಮಾಡಿ. ನೀವು ತಾಳ್ಮೆ ಮತ್ತು ಕ್ಷಮೆಯಿಂದ ವರ್ತಿಸಿದಾಗ ಹಳೆಯ ಕರ್ಮದ ಸರಪಳಿಗಳು ಕಳಚಿಕೊಳ್ಳುತ್ತವೆ. ಕೆಲವು ಸಂಬಂಧಿಕರು ವಿಶೇಷ ಅಗತ್ಯಗಳೊಂದಿಗೆ ಅಥವಾ ಅನಾರೋಗ್ಯದೊಂದಿಗೆ ಇರುತ್ತಾರೆ. ಇದು ನಮ್ಮ ಜೀವನದಲ್ಲಿ ತುಂಬಾ ಚಾಲೆಂಜಿಂಗ್ ಸಂಗತಿ. ಆದರೆ ಆಧ್ಯಾತ್ಮಿಕ ದೃಷ್ಟಿಯಿಂದ ಇದು ಶಿಕ್ಷೆಯಲ್ಲ. ಇಂತಹ ಮಕ್ಕಳು ಆಧ್ಯಾತ್ಮಿಕವಾಗಿ ಉನ್ನತ ಮಟ್ಟದಲ್ಲಿರುವ ಆತ್ಮಗಳಾಗಿರುತ್ತಾರೆ. ಅವರು ಬೇಗನೆ ಬೆಳೆಯಲು ಈ ಕಷ್ಟದ ಹಾದಿಯನ್ನು ಧೈರ್ಯವಾಗಿ ಆರಿಸಿಕೊಂಡಿರುತ್ತಾರೆ. ಅವರನ್ನು ನೋಡಿಕೊಳ್ಳಲು ಆಯ್ಕೆಯಾದ ಸಂಬಂಧಿಕರು ಕೂಡ ವಿಶೇಷ ಆತ್ಮಗಳು. ಪ್ರಾಚೀನ ಗ್ರಂಥಗಳು ಪ್ರಕಾರ ನೀವು ಸೇವೆ ಮಾಡುತ್ತಿರುವುದು ಹೊರೆಗಲ್ಲ, ವರದ ರೂಪದಲ್ಲಿ ಬಂದ ಆಶೀರ್ವಾದ. ನಿಮ್ಮ ತಾಳ್ಮೆ, ನಿಮ್ಮ ಬೇಷರತ್ತಾದ ಪ್ರೀತಿ, ನಿಮ್ಮ ಸೇವೆ ಇವೆಲ್ಲವೂ ನಿಮ್ಮ ಇಬ್ಬರ ಕರ್ಮವನ್ನು ಗುಣಪಡಿಸಿ ನಿಮ್ಮ ಆತ್ಮವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ಈ ಕರ್ಮಬಂಧದ ಅಂತಿಮ ಉದ್ದೇಶ ಕೇವಲ ಹಳೆಯ ಲೆಕ್ಕಾಚಾರಗಳನ್ನು ತೀರಿಸುವುದಲ್ಲ. ಅದರ ಉದ್ದೇಶ ಮುಕ್ತಿ, ಅಂದರೆ ಕರ್ಮದ ಚಕ್ರದಿಂದ ಹೊರಬರುವುದು. ಇದಕ್ಕಿರುವ ಒಂದೇ ದಾರಿ ನಿಸ್ವಾರ್ಥ ಪ್ರೀತಿ, ಅಂದರೆ ಯಾವುದೇ ನಿರೀಕ್ಷೆ ಇಲ್ಲದೆ ಪ್ರೀತಿಸುವುದು. ಪ್ರಾಚೀನ ಗ್ರಂಥಗಳು ಪ್ರಕಾರ ದೇವರೇ ನಿಜವಾದ ಬಂಧು. ನೀವು ಕೇವಲ ಪಾಲಕರು ಅಥವಾ ಸಹಪ್ರಯಾಣಿಕರು ಮಾತ್ರ. ನಿಮ್ಮ ಸಂಬಂಧಿಕರನ್ನು ನಿಮ್ಮ ಸ್ವತ್ತಾಗಿ ಭಾವಿಸದೆ ದೇವರು ನಿಮ್ಮ ಬಳಿ ನಂಬಿಕೆಯಿಟ್ಟು ಒಪ್ಪಿಸಿದ ಆತ್ಮ ಎಂದು ಭಾವಿಸಿ. ಅವರಿಗೆ ಮಾರ್ಗದರ್ಶನ ನೀಡಿ, ಆದರೆ ಅವರ ತಮ್ಮ ದಾರಿಯಲ್ಲಿ ಹಾರಲು ಬಿಡಿ. ಒಂದು ಆತ್ಮವು ನಿಮ್ಮ ಸಂಬಂಧಿಕರಾಗಿ ಬರಲು ಮೂರು ಮುಖ್ಯ ಕರ್ಮದ ಕಾರಣಗಳಿರುತ್ತವೆ. ಒಂದು, ಹಳೆಯ ಪ್ರೀತಿಯ ಋಣವನ್ನು ತೀರಿಸಲು. ಇದರ ಅರ್ಥ ನೀವು ಹಿಂದಿನ ಜನ್ಮದಲ್ಲಿ ಒಬ್ಬರಿಗೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಅಪಾರವಾದ ಪ್ರೀತಿ, ಸೇವೆ ಅಥವಾ ಸಹಾಯವನ್ನು ಮಾಡಿರಬಹುದು. ಆ ಆತ್ಮವು ನಿಮ್ಮ ಆ ಪ್ರೀತಿಗೆ ಕೃತಜ್ಞವಾಗಿದೆ. ಆ ಪ್ರೀತಿಯ ಋಣವನ್ನು ತೀರಿಸುವ ಸಲುವಾಗಿ ಅವರು ಈ ಜನ್ಮದಲ್ಲಿ ನಿಮ್ಮ ಸಂಬಂಧಿಕರಾಗಿ, ಉದಾಹರಣೆಗೆ ನಿಮ್ಮನ್ನು ತುಂಬಾ ಪ್ರೀತಿಸುವ ಸಹೋದರ, ಸಹೋದರಿ, ನಿಮ್ಮನ್ನು ಕಷ್ಟದಲ್ಲಿ ಸಾಕಿದ ತಾಯಿ ಅಥವಾ ನಿಮ್ಮ ವೃದ್ಧಾಪ್ಯದಲ್ಲಿ ಆಸರೆಯಾಗುವ ಮಗ, ಮಗಳು ಹುಟ್ಟಿ ಬರುತ್ತಾರೆ. ಅವರ ಜೀವನದ ಉದ್ದೇಶವೇ ನಿಮಗೆ ಆ ಪ್ರೀತಿಯನ್ನು, ಆ ಕಾಳಜಿಯನ್ನು ಹಿಂದಿರುಗಿಸುವುದಾಗಿರುತ್ತದೆ. ಇದು ಕರ್ಮದ ಒಂದು ಸುಂದರವಾದ ಲೆಕ್ಕಾಚಾರ. ಇದರಲ್ಲಿ ಕೇವಲ ಸಂತೋಷ ಮತ್ತು ತೃಪ್ತಿ ಇರುತ್ತದೆ. 2, ಹಿಂದಿನ ಜನ್ಮದ ಹಗೆಯನ ಅಥವಾ ನೋವನ್ನು ಪ್ರೀತಿಯ ಮೂಲಕ ಗುಣಪಡಿಸಲು. ಇದು ಅತ್ಯಂತ ಸವಾಲಿನ ಸಂಬಂಧ. ಹಿಂದಿನ ಜನ್ಮದಲ್ಲಿ ನೀವು ಯಾರಿಗಾದರೂ ತೀವ್ರ ನೋವನ್ನು ಉಂಟು ಮಾಡಿರಬಹುದು ಅಥವಾ ಬೇರೊಬ್ಬರು ನಿಮಗೆ ಅಷ್ಟೇ ನೋವು ಕೊಟ್ಟಿರಬಹುದು. ಆ ಹಗೆಯನ, ಆ ಕೋಪ, ಆ ದ್ವೇಷ ಅಥವಾ ಆ ನೋವಿನ ಗಂಟು ಹಾಗೆಯೇ ಉಳಿದಿರುತ್ತದೆ. ಈ ಜನ್ಮದಲ್ಲಿ ಆ ಆತ್ಮಗಳು ಕಡ್ಡಾಯವಾಗಿ ಒಂದೇ ಕುಟುಂಬದಲ್ಲಿ ಸಂಬಂಧಿಕರಾಗಿ ಹುಟ್ಟುತ್ತವೆ. ಏಕೆಂದರೆ ಹೊರಗಿನವರನ್ನು ದ್ವೇಷಿಸುವುದು ಅಥವಾ ಅವರಿಂದ ದೂರ ಇರುವುದು ಸುಲಭ, ಆದರೆ ನಮ್ಮದೇ ರಕ್ತ ಸಂಬಂಧಿಗಳನ್ನು ಬಿಡುವುದು ಕಷ್ಟ. ಈ ಹತ್ತಿರದ ಸಂಬಂಧವು ಆ ಹಳೆಯ ನೋವನ್ನು ಮತ್ತೆ ಮತ್ತೆ ಕೆದಕಿಸುತ್ತದೆ. ಇದು ಆಕಸ್ಮಿಕವಲ್ಲ, ಇದು ದೈವಿಕ ಯೋಜನೆ. ಆ ಹಳೆಯ ದ್ವೇಷವನ್ನು ಈ ಜನ್ಮದಲ್ಲಾದರೂ ಪ್ರೀತಿ, ಕ್ಷಮೆ ಮತ್ತು ತಿಳುವಳಿಕೆಯಿಂದ ಗೆಲ್ಲಲು ದೇವರು ಕೊಟ್ಟ ಒಂದು ಅವಕಾಶ. ನೀವು ತಾಳ್ಮೆಯಿಂದ ಮತ್ತು ಪ್ರೀತಿಯಿಂದ ವರ್ತಿಸಿದಾಗ ಆ ಹಳೆಯ ಕರ್ಮದ ಗಂಟು ಕರಗುತ್ತದೆ. 3, ಇಬ್ಬರೂ ಒಟ್ಟಿಗೆ ಆಧ್ಯಾತ್ಮಿಕವಾಗಿ ಬೆಳೆಯಲು ಇದು ಒಂದು ಪವಿತ್ರವಾದ ಒಪ್ಪಂದ. ಈ ಆತ್ಮಗಳು ಹಿಂದಿನ ಜನ್ಮಗಳಲ್ಲೂ ಆಧ್ಯಾತ್ಮಿಕ ಪಯಣದಲ್ಲಿ ಒಟ್ಟಿಗೆ ಇದ್ದಿರಬಹುದು. ಗುರು ಶಿಷ್ಯರಾಗಿ, ಸ್ನೇಹಿತರಾಗಿ ಅಥವಾ ಸಂಗಾತಿಗಳಾಗಿ. ಈ ಜನ್ಮದಲ್ಲಿಯೂ ಅವರು ಒಬ್ಬರಿಗೊಬ್ಬರು ಆಧ್ಯಾತ್ಮಿಕವಾಗಿ ಬೆಳೆಯಲು ಸಹಾಯ ಮಾಡಲು ಸಂಬಂಧಿಕರಾಗಿ ಬಂದಿರುತ್ತಾರೆ. ಇಂತಹ ಸಂಬಂಧಿಕರು ನಿಮ್ಮನ್ನು ಚಾಲೆಂಜ್ ಮಾಡುತ್ತಾರೆ, ನಿಮಗೆ ಸ್ಫೂರ್ತಿ ನೀಡುತ್ತಾರೆ ಮತ್ತು ಜೀವನದ ನಿಜವಾದ ಉದ್ದೇಶವನ್ನು ಆಗಾಗ ನೆನಪಿಸುತ್ತಾರೆ. ಇವರ ಸಂಬಂಧ ಕೇವಲ ಲೌಕಿಕ ವಿಷಯಗಳಿಗೆ ಸೀಮಿತವಾಗಿರುವುದಿಲ್ಲ. ಬದಲಾಗಿ ಇಬ್ಬರೂ ಒಟ್ಟಿಗೆ ಪಾಠಗಳನ್ನು ಕಲಿಯಲು, ಪ್ರಜ್ಞೆಯ ಮಟ್ಟವನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಜ್ಞಾನದ ಮಾರ್ಗದಲ್ಲಿ ಮುನ್ನಡೆಯಲು ಸಹಾಯ ಮಾಡುತ್ತಾರೆ. ಆದರೆ ಈ ಎಲ್ಲ ಕಾರಣಗಳ ಅಂತಿಮ ಉದ್ದೇಶ ಒಂದೇ: ಪರಸ್ಪರರ ಮೂಲಕ ಬೇಷರತ್ತಾದ ಪ್ರೀತಿಯನ್ನು ಕಲಿತು, ಕರ್ಮದ ಬಂಧನದಿಂದ ಮುಕ್ತರಾಗಿ ದೇವರನ್ನು ಸೇರುವುದು. ನಿಮ್ಮ ಸಂಬಂಧಿಕರು ಆ ಮುಕ್ತಿಯ ದಾರಿಯಲ್ಲಿ ನಿಮ್ಮ ಸಹಪ್ರಯಾಣಿಕರು. ನಿಮ್ಮ ಸಂಬಂಧಿಕರು ನಿಮ್ಮ ಕುಟುಂಬದ ಮಾತ್ರವಲ್ಲ, ನಿಮ್ಮ ಆತ್ಮದ ಪ್ರಯಾಣದ ಭಾಗವೂ ಆಗಿದ್ದಾರೆ. ಅವರು ನಿಮ್ಮ ಜೀವನಕ್ಕೆ ಬಂದಿರುವುದಕ್ಕೆ ಒಂದು ಕಾರಣವಿದೆ. ನೀವು ಒಟ್ಟಿಗೆ ಬೆಳೆಯಲು, ಕಲಿಯಲು ಮತ್ತು ಮೇಲೇರಲು ಬಂದಿದ್ದೀರಿ. ನಿಮ್ಮ ಸಂಬಂಧಿಕರನ್ನು ಪ್ರೀತಿಯಿಂದ ಮಾತ್ರವಲ್ಲ, ಅರಿವಿನಿಂದಲೂ ನೋಡಿ. ಈ ಆತ್ಮ ನನಗೆ ಏನು ಕಲಿಸುತ್ತಿದೆ ಎಂದು ಕೇಳಿಕೊಳ್ಳಿ. ಹೀಗೆ ಮಾಡಿದಾಗ ನೀವು ಕೇವಲ ಸಂಬಂಧವನ್ನು ನಿಭಾಯಿಸುವುದಿಲ್ಲ, ನಿಮ್ಮ ಪ್ರಜ್ಞೆಯನ್ನೂ ಬೆಳೆಸಿಕೊಳ್ಳುತ್ತೀರಿ. ಸ್ನೇಹಿತರೆ, ಇಂದಿನಿಂದ ನಿಮ್ಮ ಸಂಬಂಧಿಕರನ್ನು ಒಂದು ಹೊಸ ದೃಷ್ಟಿಯಿಂದ ನೋಡಿ. ಅವರು ಕೇವಲ ನಿಮ್ಮ ಸಂಬಂಧಿಕರಲ್ಲ, ಅವರು ನಿಮ್ಮ ಆತ್ಮದ ಪ್ರಯಾಣದಲ್ಲಿ ನಿಮಗೆ ಸಹಾಯ ಮಾಡಲು ಬಂದ ದೈವಿಕ ಸಹಪ್ರಯಾಣಿಕರು. ಅವರು ತರುವ ಸಂತೋಷವನ್ನು ಕೃತಜ್ಞತೆಯಿಂದ ಸ್ವೀಕರಿಸಿ. ಅವರು ತರುವ ಸವಾಲುಗಳನ್ನು ನಿಮ್ಮ ಬೆಳವಣಿಗೆಯ ಅವಕಾಶಗಳೆಂದು ತಿಳಿಯಿರಿ. ನೆನಪಿರಿ, ನೀವು ಕೇವಲ ಒಂದು ಸಂಬಂಧವನ್ನು ನಿಭಾಯಿಸುವುದಿಲ್ಲ, ನೀವು ಒಂದು ಆತ್ಮದೊಂದಿಗೆ ಸೇರಿ ಬೆಳೆಯುತ್ತಿದ್ದೀರಿ. ಈ ಸಂದೇಶ ನಿಮ್ಮ ಹೃದಯವನ್ನು ತಟ್ಟಿದ್ದರೆ ಮತ್ತು ಇದು ಬೇರೆಯವರಿಗೂ ಸಹಾಯ ಮಾಡಬಹುದು ಎಂದು ನಿಮಗೆ ಅನಿಸಿದರೆ, ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಆಪ್ತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಂಬಂಧಿಕರ ಬಗ್ಗೆ ನೀವು ಇಂದು ಏನು ಹೊಸದಾಗಿ ಅರಿತಿದ್ದೀರಿ ಎಂದು ಕೆಳಗೆ ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಅನುಭವವು ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಬಹುದು. ಇಂತಹ ಆಳವಾದ ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.